ತಾಯಿಯ ಮಗನ ಕನಸಿಗೆ ನಮನ: ಕೆಜಿಎಫ್ ಬಾಬು ಅವರಿಂದ ನಾನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಡವರಿಗೆ ಸೂರು. ಖ್ಯಾತ ಉದ್ಯಮಿ ಮತ್ತು ಅಫ್ನಾನ್ ಕನ್ಸ್ಟ್ರಕ್ಷನ್ ಮುಖ್ಯಸ್ಥ ಕೆಜಿಎಫ್ ಬಾಬು ಅವರು ತಮ್ಮ ವೈಯಕ್ತಿಕ ಸಂಪಾದನೆಯಿಂದ ನಾನೂರು ಕೋಟಿ ರೂಪಾಯಿಗಳ ಬೃಹತ್ ಮೊತ್ತವನ್ನು ವಿನಿಯೋಗಿಸಿ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಹತ್ತು ಸಾವಿರ ನಿರ್ಗತಿಕ ಕುಟುಂಬಗಳಿಗೆ ಸೂರು ನಿರ್ಮಿಸುವ ಬೃಹತ್ ಲೋಕ್ ಲೋಕೋಪಯೋಗಿ ಯೋಜನೆಗೆ ಮುಂದಾಗಿರುವುದಾಗಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ತಮ್ಮ ನಿವಾಸದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಯೋಜನೆ ಕೇವಲ ವಸತಿ ಯೋಜನೆಯಲ್ಲ, ಬದಲಿಗೆ ತಮ್ಮ ದಿವಂಗತ ತಾಯಿಯವರ ಕನಸಿಗೆ ಮಗನೊಬ್ಬನು ಸಲ್ಲಿಸುತ್ತಿರುವ ಶ್ರೇಷ್ಠ ನಮನವಾಗಿದೆ. ಕಷ್ಟಪಟ್ಟು ಸಂಪಾದಿಸಿದ ಸಂಪತ್ತಿಗೆ ನಿಜವಾದ ಅರ್ಥ ಸಿಗುವುದು ಅದು ಸಮಾಜದ ಬಡವರ ಸೇವೆಗೆ ಬಳಕೆಯಾದಾಗ ಮಾತ್ರ ಎಂದು ಹೇಳಿದರು. ಈಗಾಗಲೇ ಐದು ಸಾವಿರ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೀಡಲಾಗಿದೆ. ಈ ಹಿಂದೆ ಹೇಳಿದಂತೆ ಇನ್ನೂರು ಮನೆಗಳನ್ನು ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಕಟ್ಟಿಕೊಡಲಾಗಿದೆ. ಉಳಿದ ಏಳು ಮನೆಗಳು ಪೂರ್ಣಗೊಂಡಿಲ್ಲ. ಇದನ್ನೇ ಆರ್ ವಿ ದೇವರಾಜ್ ಅವರ ಪುತ್ರ ಯುವರಾಜ್ ನೆಪವಾಗಿಟ್ಟುಕೊಂಡು ನಮ್ಮ ಮೇಲೆ ಆರೋಪ ಮಾಡುತ್ತಿದ್ದಾರೆ. ಆರ್ ವಿ ಯುವರಾಜ್ ಇನ್ನು ರಾಜಕೀಯದಲ್ಲಿ ಇಮ್ಯೂಚಿ ಇಮ್ಮೆಚ್ಯೂರ್ ಪೊಲಿಟಿಷಿಯನ್. ಆದರೆ ಇದೇ ಏಳು ಇದೇ ನಮ್ಮ ಬೆಂಬಲಿಗರು ಸ್ವತಃ ಖರ್ಚಿನಿಂದ ಈ ಏಳು ಮನೆಗಳನ್ನು ಪೂರ್ಣಗೊಳಿಸಿದ್ದಾರೆ ಎಂದು ತಿಳಿಸಿದರು.
ಕಟ್ಬೋದಾಗಿತ್ತಲ್ಲ, ಅದು ಅದು ಮಾಡಿ ಮಾಡಿಕೊಟ್ಟಿಲ್ಲ. ಹಾಲಿ ಎಮ್ ಎಲ್ ಎನೂ ಮಾಡಿಲ್ಲ, ಮಾಜಿ ಎಮ್ ಎಲ್ ಎನೂ ಇರಲಿ, ಅವರು ಅವ್ರ ಜವಾಬ್ದಾರಿ ಮಾಡಿಕೊಟ್ರು ಅವ್ರದ್ದು, ಇಲ್ಲ ಅಂದ್ರೂ ಅವ್ರದ್ದು. ನಾನು ಮಾತು ಕೊಟ್ಟಿದ್ದೆ, ಕಟ್ಕೊಡ್ಬೇಕಾಗಿತ್ತು. ನಾನು ಕಟ್ಕೊಟ್ಟಿಲ್ಲ. ನನ್ನ ಫಾಲೋವರ್ಸ್, ನನ್ನ ಜೊತೆಗಿರೋರು ನನ್ನ ಮೇಲೆ ಕಂಟೆಂಪ್ಟ್ ಆಗುತ್ತೆ ನಾನು ಕಟ್ಟಿದ್ರೆ, ನಾನು ಅಫಿಷಿಯಲ್ ಆಗಿ ದುಡ್ಡು ಕೊಟ್ಟರೆ ಕಂಟೆಂಪ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಪ ನನ್ನ ನೋವು ನೋಡ್ದಂಗೆ, ಆ ಬಡವ್ರು ನೋಡ್ ನೋ ನೋಡ್ದಂಗೆ ಪಾಪ ಅವರೇ ವಾಲಂಟಿಯಾಗಿ ನನ್ನ ಫ್ಯಾನ್ಸ್ ಎಲ್ಲ ಹೋಗಿ ಸೇರಿ ಕಟ್ಕೊಡ್ತಾರೆ. ಏನ್ರಿ ಅದೃಷ್ಟ ನಮ್ಮದು. ನಾನು ಒಬ್ಬನೇ ಶ್ರೀಮಂತ ಅಲ್ಲ ರೀ, ಅವರು ಶ್ರೀಮಂತರ. ಈಗ ಅಲ್ಲಿ ನಿಂತಿದ್ದಾರೆ ಅವರೆಲ್ಲ ಶ್ರೀಮಂತರೇ. ಎಲ್ಲರೂ ಸೇರಿ ಅವರೇ ದೊಡ್ಡ ದುಡ್ಡುಗಳು ಹಾಕ್ಕೊಂಡು ನನ್ನ ಹೆಸರು ಉಳಿಸ್ಬೇಕಂತ ಇವರೆಲ್ಲ ಸೇರಿ ಆ ಮನೆಗಳು ಕಟ್ಟಿ ಇವತ್ತು ಕೊಡ್ತಾ ಇದ್ದಾರೆ. ನಾನು ಏನ್ರಿ ಎಷ್ಟು ಹೆಮ್ಮೆ ರೀ ನನಗೆ. ನಾನು ಒಬ್ಬನೇ ಶ್ರೀಮಂತ ಅಲ್ಲ, ಅವರು ಶ್ರೀಮಂತರು. ನೋಡಿ, ಎಲ್ಲ ನಾನು ಮಾಡ್ತಿರೋ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಅವ್ರ ಅಸ್ಲಮ್ಮು ತೆರ ನಮ್ಗೆ ಜಿತೇಂದರು, ಸಿಕಂದರ್ ಇವರೆಲ್ಲ ಸೇರಿ ಆ ಮನೆಗಳು ಕಟ್ಕೊಡ್ತಾ ಇದ್ದಾರೆ. ನಾನು ಎಷ್ಟು ಅದೃಷ್ಟ ಮಾಡಿಬಿಟ್ಟು ಬಂದಿದ್ದೀನಿ. ನಿನ್ನೆವರೆಗೂ ನನಗೆ ಫೋರ್ ಟ್ವೆಂಟಿ ಬಾಬು ಅಂತ ಹೇಳ್ತಾ ಇದ್ರಿ. ಆ ಫೋರ್ ಟ್ವೆಂಟಿ ಬಾಬು ಅಂತ ಹೇಳಿದ ತಕ್ಷಣ ಅವರೆಲ್ಲ ನಾನು ಕಟ್ಕೊಡ್ತೀನಿ ಅಂತ ನನಗೆ ಹೇಳ್ದಂಗೆ ಮನೆಗಳು ಕಟ್ತಾ ಇದ್ದಾರೆ. ನಾನೇ ಮೋಲ್ಡ್ ಆಗ್ತಾ ಇದ್ದೀನಿ.
ಆದರೆ ಎಷ್ಟು ಅದೃಷ್ಟದವನು ನಾನು. ಇಡೀ ಕರ್ನಾಟಕದಲ್ಲಿ ನಾನು ಗಾಡಿಯಲ್ಲಿ ಇದ್ದರೆ ನೂರು ನೂರು ಜನ ಬಂದು ಸೆಲ್ಫಿ ತಗೊಳ್ತಾರೆ. ಏನು ಗೌರವ ಕೊಟ್ಟಿದ್ದಾರೆ. ಆ ಋಣ ಹೆಂಗೆ ತೀರ್ಸ್ ತೀರಿಸ್ಬೇಕು? ಆ ಕರ್ನಾಟಕದ ಜನ, ನಮ್ಮ ಅಣ್ಣ ತಮ್ಮಂದರು, ಅಕ್ಕ ತಂಗಿಗಳಿಗೆ ಋಣ ಋಣ ತೀರ್ಸ್ಬೇಕ ತೀರ್ಸಕ್ಕಾಗಲ್ಲ. ನಾನು ಅವ್ರ ಸಾಲಗಾರ ರೀ ನಾನು. ಇದಕ್ಕೆ ಈಗ ನಾನು ಒಂದು ಮನವಿ ನಮ್ಮ ಇಡೀ ಕರ್ನಾಟಕದ ಕ್ಷೇತ್ರದ ಜನಕ್ಕೆ, ನಮ್ಮ ಚಿಕ್ಕಪೇಟೆ ನಿವಾಸಿಗಳಿಗೆ ಎಲ್ಲರಿಗೂ ನನ್ನಿಂದ ಒಂದು ರಿಕ್ವೆಸ್ಟ್ ಏನಂದರೆ, ಈ ಒಂದು ಹತ್ತು ಸಾವಿರ ಮನೆ ಕಟ್ಕೊಡ್ಬೇಕಂತ ನನ್ನ ತಾಯಿ ಕನಸಿತ್ತು. ಅದು ಪೂರ್ತಿ ಮಾಡೋಕ್ಕೆ ನಿಮ್ಮ ಸಪೋರ್ಟ್ ಎಲ್ಲ ಬೇಕು ಅಂತ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಈಗ ಚಿಕ್ಕಪೇಟೆ ಕ್ಷೇತ್ರ.
ಆದರೆ ಏಳು ಮನೆ ನಾನು ಕಟ್ಕೊಟ್ಟಿಲ್ಲ, ಅಲ್ಲಿ ಡಿಫಾಲ್ಟ್ ಆಗಿದೆ. ಅದು ಇವಾಗ ನನ್ನ ಫ್ಯಾನ್ಸ್ ಎಲ್ಲ ಕಟ್ಕೊಡ್ತಾ ಇದ್ದಾರೆ. ಆದರೆ ನಾನು ಅದೃಷ್ಟದವನಲ್ಲ ಇಲ್ವಾ? ಅದಕ್ಕೆ ಇವಾಗೇನು ನನ್ನ ಮೇಲೆ ಕಮೆಂಟ್ಸ್ ಮಾಡೋಕ್ಕೆ ಬದಲು ನನಗೆ ಸಪೋರ್ಟ್ ಮಾಡಿ ಆ ಹತ್ತು ಸಾವಿರ ಮನೆಗಳು ಕಟ್ಕೊಡಿ.
ವ್ಯಾಲ್ಯೂ ಎಷ್ಟು ಬಂತು ಪರ್ ಮನೆ?
Four hundred crores per each house, four lakh rupees. Ten thousand houses value about four thousand four hundred crores. ಇದು ಒಂದಲ್ಲಿ ಸಕ್ಸಸ್ ಆದರೆ ನಾನು ಇಡೀ ಕರ್ನಾಟಕದಲ್ಲಿ ಒಂದು ಹಿಸ್ಟ್ರಿ ಮಾಡಿಬಿಡ್ತೀನಿ.
ಸರ್, ಇದು ಹೆಂಗೆ ಪರ್ ಎಲ್ಲ ಕಡೆ?
ಒಳಗೆ ಎಲ್ಲ ಡೈರೆಕ್ಷನ್ ತಗೊಂಡು ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಆದರೆ ನಾನೇನಾದರೂ ತಪ್ಪಾಗಿ.